ಆತ್ಮೀಯರೇ, ಈ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಮುಳಬಾಗಿಲು ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸಹೋದರ ಹುಸೇನ್ರವರ ಜನ್ಮದಿನದ ಶುಭಾಶಯಗಳನ್ನು ಕೋರುತ್ತಾ, ಈ ದಿವಸ ಹುಸೇನ್ ಅವರು ಎಲ್ಲ ಸ್ನೇಹಿತರೊಡನೆ ಸೇರಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿಕೊಳ್ಳೋದ್ರ ಮುಖೇನ ಗಡಿ ಭಾಗದಲ್ಲಿ ಕನ್ನಡವನ್ನ, ಕನ್ನಡ ಭಾಷೆಯನ್ನ, ಕನ್ನಡ ಪರ ಹೋರಾಟವನ್ನ ಇಡೀ ತಾಲೂಕಲ್ಲಿ ಕನ್ನಡ ಕೆಲಸವನ್ನ, ಕನ್ನಡದ ಎಲ್ಲ ಮನಸ್ಸುಗಳನ್ನ ಒಟ್ಟಾರೆಯಾಗಿ ಒಂದು ಕಡೆ ಸೇರಿಸಿಕೊಂಡು ಕನ್ನಡ ಕೆಲಸವನ್ನ ಮಾಡ್ತಕ್ಕಂಥ ಹುಸೇನ್ರವರು, ಆ ಹುಸೇನ್ರವರಿಗೆ ತಾಯಿ ರಾಜರಾಜೇಶ್ವರಿ ಆಯುಸ್ಸು, ಆರೋಗ್ಯ, ಸಕಲ ಎಲ್ಲ ಐಶ್ವರ್ಯ ಸಂಪತ್ತನ್ನು ಕೊಟ್ಟು ಕಾಪಾಡ್ಲಿ, ನೂರು ವರ್ಷಗಳ ಕಾಲ ಬಾಳ್ಲಿ, ಇನ್ನಷ್ಟು ಕನ್ನಡ ಕೆಲಸವನ್ನ ಮಾಡ್ಲಿಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಅವ್ರಿಗಿರ್ಲಿ ಅಂತೇಳಿ ಆ ದೇವರಲ್ಲಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀವಿ.